ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಪೂರ್ಣಿಮಾ. ಇತ್ತೀಚೆಗಷ್ಟೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಜಯನಗರದ ರಾಯರ ಮಠದಲ್ಲಿ ನಡೀತಾ ಇರುವಂಥ ವಿಶೇಷ ಸೇವೆಗಳ ಬಗ್ಗೆ. ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಕೂಡ ಹೌದು. ಬೆಂಗಳೂರಿಗೆ ಹೋದಾಗ ನಾನು ಅಕ್ಕನ ಜೊತೆ ರಾಯರ ಮಠಕ್ಕೆ ಹೋಗಿದ್ದೆ. ಒಟ್ಟು ಎರಡು ಸಲ ನಾನು ಜಯನಗರದ ರಾಯರ ಮಠಕ್ಕೆ ಹೋಗಿ ವಿಡಿಯೋ ಶೂಟ್ ಮಾಡ್ಕೊಂಬಂದಿದ್ದೆ.
ಈಗ ನೀವು ನೋಡ್ತಾ ಇದ್ದೀರಾ ಬೆಂಗಳೂರಿನ ಜಯನಗರದ ಐದನೇ ಬಡಾವಣೆಯಲ್ಲಿ ಇರುವಂತಹ ನಂಜನಗೂಡು Sri raghavendra swamy ಮಠ. ಈ ಮಠದ ಬಗ್ಗೆ ಡೀಟೇಲ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಯಾರಾದ್ರೂ ವಿಡಿಯೋ ನೋಡಿಲ್ಲ ಅಂದ್ರೆ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ಇವತ್ತು ಧಾತ್ರಿ ಹವನದ ಬಗ್ಗೆ ಒಂದಷ್ಟು ಮಾಹಿತಿನ ತಿಳಿಸಿಕೊಡ್ತೀನಿ. ಈ ವಿಡಿಯೋ ನೋಡಕ್ ಮುಂಚೆ ಚಾನಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಕಾರ್ತಿಕ ಮಾಸ ಅಂದ್ರೇನೆ ತುಂಬಾ ವಿಶೇಷ. ಈ ಒಂದು ಮಾಸದಲ್ಲಿ ದೀಪಾರಾಧನೆ ತುಂಬಾನೇ ಶ್ರೇಷ್ಠವಾದದ್ದು. ಹಾಗೇನೆ ಈ ಒಂದು ಮಾಸದಲ್ಲಿ ಮಾಡುವಂತಹ ಸೇವೆಗಳು, ಪೂಜೆಗಳಿಗೆ ಅತ್ಯುತ್ತಮವಾದ ಫಲ ಖಂಡಿತವಾಗ್ಲೂ ಸಿಕ್ಕುತ್ತೆ. ಜಯನಗರದ ರಾಯರ ಮಠದಲ್ಲಿ ಕಾರ್ತಿಕ ಮಾಸದ ವಿಶೇಷ ಸೇವೆಗಳು ಕೂಡ ರಾಯರ ಮಠದಲ್ಲಿ ನಡೀತಾ ಇರುವಂತದ್ದು. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಒಮ್ಮೆ ಚೆಕ್ ಮಾಡಿ. ಕಾರ್ತಿಕ ದೀಪೋತ್ಸವ ಮತ್ತು ಧಾತ್ರಿ ಹವನದ ಡೀಟೇಲ್ಸ್ ಅನ್ನ ಇವತ್ತು ಕೊಡ್ತಾ ಇದ್ದೀನಿ. ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿನಿಂದ ನವೆಂಬರ್ ಇಪ್ಪತ್ತನೇ ತಾರೀಕು ತನಕ ಸೇವೆಗಳಿದೆ. ಸೇವೆಗಳು ಯಾವ ಯಾವ್ದಿದೆ ಅಂತ ಇವಾಗ ಸ್ಕ್ರೀನ್ ಮೇಲೆ ಕೂಡ ನಾನು ಲಿಸ್ಟ್ ಅನ್ನ ಕೂಡ ಹಾಕ್ತಾ ಇದ್ದೀನಿ. ನೀವೇನಾದ್ರೂ ಸೇವೆ ಮಾಡಿಸ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಸೇವೆ ಮಾಡಿಸ್ಬೋದು. ರಾಯರ ಸನ್ನಿಧಾನದಲ್ಲಿ ಈ ಸೇವೆಗಳನ್ನ ಮಾಡಿಸೋದ್ರಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲ ಶೀಘ್ರವಾಗಿ ನೆರವೇರುತ್ತೆ. ಬಹುದಿನಗಳ ಕೋರಿಕೆಗಳು ನೆರವೇರ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಈ ಒಂದು ಸಮಯದಲ್ಲಿ ನೀವು ರಾಯರ ಮಠದಲ್ಲಿ ಸೇವೆಗಳನ್ನ ಮಾಡಿಸಿ. ನೀವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತೀರಾ, ವ್ರತಗಳನ್ನ ಆಚರಣೆ ಮಾಡ್ತೀರಾ, ಹಾಗೇನೆ ಆ ಒಂದು ಸಾನ್ನಿಧ್ಯದಲ್ಲಿ ದೀಪಾರಾಧನೆ ಆಗಿರ್ಬೋದು, ಸೇವೆಗಳನ್ನ ಈ ಸಮಯದಲ್ಲಿ ಮಾಡಿಸ್ತೀರಾ, ತುಂಬಾನೇ ಒಳ್ಳೇದಾಗುತ್ತೆ. ಅನುಗ್ರಹ ಅನ್ನೋದು ಅಷ್ಟು ಸಿಕ್ಕುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ಅಂದ್ರೆ ಕಾರ್ತಿಕ ಮಾಸ ತುಂಬಾನೇ ವಿಶೇಷ. ಹಾಗಾಗಿ ಸೇವೆಗಳನ್ನ ತಪ್ಪದೆ ಮಾಡಿಸಿ. ಬೆಂಗಳೂರವರು ಯಾರಾದ್ರೂ ಈ ವಿಡಿಯೋ ನೋಡ್ತಾ ಇದ್ರೆ ನೀವು ಕೂಡ ಸೇವೆಗೆ ಬರಸ್ಬೋದು. ಇವಾಗ ಡೀಟೇಲ್ಸ್ ಅನ್ನ ಮತ್ತೊಮ್ಮೆ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ. ಹಾಗೇನೆ ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ದೆ, ಧಾತ್ರಿ ಹವನದ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. Dhatri Havana ಅಂದ್ರೆ ಏನು ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿನ ಇವಾಗ ತಿಳಿಸ್ತೀನಿ. Dhatri Havana ಅಥವಾ ಧಾತ್ರಿ ವನಭೋಜನ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿಯ ಮರದ ಕೆಳಗೆ ಮಾಡುವ ಒಂದು ಪವಿತ್ರವಾದ ಹೋಮ. ಇದನ್ನ ಕಾರ್ತಿಕ ಮಾಸದಲ್ಲಿ ನಡೆಸಲಾಗುತ್ತೆ. ತುಂಬಾ ವಿಶೇಷ ಅಂತ ಹೇಳ್ಬೋದು. ಈ ಒಂದು ಹವನ ಮಾಡೋದ್ರಿಂದ ಪಾಪಗಳೆಲ್ಲ ನಾಶವಾಗುತ್ತೆ. ಹಾಗೆ ಅಶ್ವಮೇಧ ಯಾಗ ಮಾಡಿದಷ್ಟು ಪುಣ್ಯ ಸಿಗುತ್ತೆ. ಹಾಗೇನೆ ಜೀವನದಲ್ಲಿ ಇರುವಂತಹ ನಾನಾ ರೀತಿಯ ಸಂಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ. ಹಾಗೇನೆ ಈ ಒಂದು ಹೋಮ ಏನಿದೆ ವಿಷ್ಣುವಿಗೆ ಸಮರ್ಪಿತವಾದದ್ದು. ಹಾಗಾಗಿ ಇದು ತುಂಬಾನೇ ಶ್ರೇಷ್ಠವಾದದ್ದು ಅಂತ ಹೇಳ್ಬೋದು. ಯಾವುದಕ್ಕೆ ಪೂಜೆ ಅಂತ ಅಂದ್ರೆ ವಿಷ್ಣುವನ್ನ ಧಾತ್ರಿ ರೂಪದಲ್ಲಿ ಪೂಜಿಸಲಾಗುತ್ತೆ. ರಾಧಾ, ದಾಮೋದರ, ಲಕ್ಷ್ಮಿ, ಶಾಂತಿ, ಕಾಂತಿ ಮತ್ತು ಮಾಯಾ ಇತ್ಯಾದಿ ದೈವಿಕ ರೂಪಗಳನ್ನ ಪೂಜಿಸಲಾಗುತ್ತೆ. ಇದ್ರ ಬಗ್ಗೆ ನಾನು ಓದಿದ್ದೆ, ಹಾಗಾಗಿ ನಿಮ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಪೂಜೆಯ ನಂತರ ಬ್ರಾಹ್ಮಣರಿಗೆ ಊಟವನ್ನ ಬಡಿಸುವಂಥದ್ದು, ಹಾಗೆ ದಾನ ದಕ್ಷಿಣೆಯನ್ನ ಕೊಡುವಂಥದ್ದು. ಧಾತ್ರಿ ಹವನದ ಮಹತ್ವ ಮತ್ತು ಫಲಗಳ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ ದುಷ್ಟಾನ್ನ ತಿನ್ನೋದರಿಂದ ಉಂಟಾದ ಪಾಪಗಳನ್ನ ತೊಡೆದು ಹಾಕಲು ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗೇನೆ ಪುಣ್ಯದ ಫಲದ ಬಗ್ಗೆ ಹೇಳ್ಬೇಕು ಅಂದ್ರೆ, ಆ ರಾಜಸೂಯ ಯಾಗಕ್ಕೆ ಸಮಾನವಾದ ಪುಣ್ಯ ಫಲದಾಯಕ ಕಾರ್ಯವಂತ ಹೇಳಲಾಗುತ್ತೆ. ಈ ಒಂದು ಧಾತ್ರಿ ಹವನದಿಂದ ಏನು ದೋಷ ನಿವಾರಣೆ ಆಗುತ್ತೆ ಅಂದ್ರೆ, ಜೀವನದಲ್ಲಿ ಎದುರಾಗುವಂತಹ ಕಷ್ಟಗಳು ನಿವಾರಣೆ ಆಗುತ್ತೆ ಮತ್ತು ಕುಂಡಲಿಯ ದೋಷಗಳೆಲ್ಲ ತೊಲಗಿ ಹೋಗುತ್ತೆ. ಅಂದ್ರೆ ಕುಂಡಲಿಯಲ್ಲಿ ಏನಾದ್ರೂ ದೋಷ ಇದ್ರೆ ಎಲ್ಲವೂ ಪರಿಹಾರವಾಗುತ್ತೆ. ಹಾಗಾಗಿ ತುಂಬಾನೇ ಶ್ರೇಷ್ಠವಾದ ಒಂದು ಹವನ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಗೊತ್ತಾಯ್ತು ಅಲ್ವಾ, ಧಾತ್ರಿ ಅಂದ್ರೆ ಬೆಟ್ಟದ ನಲ್ಲಿಕಾಯಿಯ ಮರ. ಈ ಮರದಲ್ಲಿ ಹಾಗೂ ಇದರಲ್ಲಿ ಬಿಡುವಂತಹ ಒಂದು ಫಲ ಏನಿದೆ ಮನುಕುಲಕ್ಕೆ ಒಂದು ವಿಶೇಷವಾದ ಆರೋಗ್ಯ ಶಕ್ತಿಯನ್ನ ಕೊಡುವಂಥದ್ದು. ಧಾತ್ರಿ ಅಂದ್ರೆ ನಲ್ಲಿಕಾಯಿ. ನಲ್ಲಿಕಾಯಿಯ ಗಿಡದಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾರೆ. ಮಹಾಲಕ್ಷ್ಮಿಯ ಸನ್ನಿಧಾನ ಎಲ್ಲಿರುತ್ತೆ ಅಲ್ಲಿ ವಿಷ್ಣು ಕೂಡ ಇರ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಈ ಒಂದು ಹವನಕ್ಕೆ ವಿಶೇಷ ಮಹತ್ವವಿದೆ ಅಂತ ಹೇಳ್ಬೋದು. ತುಳಸಿ ಹಬ್ಬದ ದಿನ ತುಳಸಿಯ ಒಂದು ವಿವಾಹವನ್ನ ನಡೆಸಲಾಗತ್ತೆ. ತುಳಸಿ ಕಲ್ಯಾಣೋತ್ಸವದಲ್ಲಿ ಕಾರ್ತಿಕ ದಾಮೋದರನೇ ವರನಾಗಿರ್ತಾನೆ. ತುಳಸಿ ಹಬ್ಬದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕೂಡ ನಾನು ತಿಳಿಸಿದ್ದೆ. ತುಳಸಿ ಹಬ್ಬದ ದಿನ ವಿಶೇಷವಾಗಿ ಆ ತುಳಸಿಯ ವಿವಾಹವನ್ನ ಮಾಡ್ತಾರೆ ಅನ್ನುವಂಥದ್ದು. ತುಳಸಿ ಕಟ್ಟೆಯಲ್ಲಿ ಬೆಟ್ಟದ ನಲ್ಲಿಕಾಯಿಯ ಒಂದು ಟೊಂಗೆಯನ್ನ ಇಟ್ಟು ವಿಶೇಷವಾಗಿ ಪೂಜೆಯನ್ನ ಸಲ್ಲಿಸುವಂಥದ್ದು, ಹಾಗೆ ಕೆಲವರು ತುಂಬಾ ಅದ್ದೂರಿಯಾಗಿ ತುಳಸಿ ವಿವಾಹವನ್ನ ಮಾಡಿಸುವಂಥದ್ದು ಪದ್ಧತಿ ಇರುತ್ತೆ. ಅಂದ್ರೆ ಈ ಒಂದು ಬೆಟ್ಟದ ನಲ್ಲಿಕಾಯಿ ವಿಷ್ಣುವಿನ ಸ್ವರೂಪವಾದುದರಿಂದ ತುಳಸಿ ಹಬ್ಬದಲ್ಲಿ ತಪ್ಪದೆ ಅದನ್ನ ತುಳಸಿ ಕಟ್ಟೆಯಲ್ಲಿ ಇಟ್ಟು ಪೂಜೆ ಮಾಡುವಂಥದ್ದು, ಅಂದ್ರೆ ವಿವಾಹವನ್ನ ಮಾಡಿಸ್ತಾರೆ. ತುಂಬಾ ವಿಶೇಷವಾಗಿ ಭಕ್ತಿ ಶ್ರದ್ಧೆಯಿಂದ ತುಳಸಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಈ ಕಾರ್ತಿಕ್ ಮಾಸನೇ ತುಂಬಾ ವಿಶೇಷ. ಹಾಗಾಗಿ ಈ ಒಂದು ಧಾತ್ರಿ ಹವನನೂ ಅಷ್ಟೇ ತುಂಬಾ ವಿಶೇಷವಾದದ್ದು. ಮಾಹಿತಿಯ ಪ್ರಕಾರ ಅಥವಾ ನಂಬಿಕೆಗಳ ಆಧಾರದ ಮೇಲೆ ಈ ಒಂದು ಧಾತ್ರಿ ಹೋಮದ ನಂತರವೇ ಹೊಸ ನಲ್ಲಿಕಾಯಿಯನ್ನ ಬಳಸ್ತಾರೆ ಅನ್ನುವಂತ ಒಂದು ನಂಬಿಕೆ ಇದೆ. ಧಾತ್ರಿ ಹವನದ ಬಗ್ಗೆ ಒಂದಷ್ಟು ಮಾಹಿತಿನ ನಿಮ್ಗೆ ತಿಳಿಸಿಕೊಟ್ಟೆ. ಹಾಗೇನೆ ಈ ಒಂದು ಕಾರ್ತಿಕ ಮಾಸದಲ್ಲಿ ಅದರಲ್ಲೂ ತುಳಸಿ ಹಬ್ಬದ ದಿನ ದೀಪಾರಾಧನೆ ಬಗ್ಗೆ ತಿಳಿಸಿಕೊಟ್ಟೆ. ನಲ್ಲಿಕಾಯಿಯಿಂದ ದೀಪವನ್ನ ಹಚ್ಚಿ ಆರತಿ ಮಾಡಿದ್ರೆ ತುಂಬಾನೇ ಒಳ್ಳೇದು, ತುಂಬಾ ವಿಶೇಷ ಕೂಡ. ವಿಶೇಷ ಫಲಗಳನ್ನ ಪಡಿಬೇಕು ಅಂತ ಇದ್ರೆ ಕಾರ್ತಿಕ ಮಾಸದಲ್ಲಿ ಸೇವೆಗಳನ್ನ ಮಾಡಿಸಿ. ಆ ರಾಯರ ಸನ್ನಿಧಾನದಲ್ಲಿ ಇರುವಂತಹ ವಿಶೇಷವಾದ ಸೇವೆಗಳ ಬಗ್ಗೆ ಮಾಹಿತಿನ ತಿಳಿಸದೆ ನೀವು ಏನಾದ್ರೂ ಸೇವೆ ಮಾಡಿಸ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಮಾಡಿಸ್ಬೋದು. ಜಯನಗರದ ರಾಯರ ಮಠಕ್ಕೆ ಹೋಗಿ ಸೇವೆಗೆ ಬರ್ಸಿ. ಅದ್ರಲ್ಲೂ Dhatri Havana ತುಂಬಾ ವಿಶೇಷ. ನೀವೇನಾದ್ರೂ ಆ ಹೋಮ ಮಾಡಿಸ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಮಾಡಿಸ್ಬೋದು. ಕಾರ್ತಿಕ ಮಾಸ ತುಂಬಾ ವಿಶೇಷ. ಈ ಒಂದು ಮಾಸದಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸಿಕೊಳ್ಳಲು ಒಂದು ಸುವರ್ಣ ಅವಕಾಶ ಅಂತಾನೆ ಹೇಳ್ಬೋದು. ನೀವು ಕೂಡ ಆ ರಾಯರ ಸನ್ನಿಧಾನದಲ್ಲಿ ಇರುವಂತಹ ಸೇವೆಗಳಲ್ಲಿ ಭಾಗವಹಿಸಿ ಸೇವೆಗೆ ಬರ್ಸಿ ತುಂಬಾನೇ ಒಳ್ಳೇದಾಗತ್ತೆ. ಇವತ್ತಿನ ವಿಡಿಯೋಲಿ ಧಾತ್ರಿ ಹವನದ ಬಗ್ಗೆ ನನ್ಗೆ ಗೊತ್ತಿರುವಷ್ಟು ಮಾಹಿತಿನ ತಿಳಿಸಿದೀನಿ, ಅದರ ಮಹತ್ವ ಕೂಡ ನಾನು ತಿಳಿಸಿಕೊಟ್ಟಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.